ಜೈ ಓಶೋ. ಋಭುಗೀತಾ ಬ್ರಹ್ಮಣ ಸರ್ವರೂಪತ್ವ ನಿರೂಪಣ ಪ್ರಕರಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು ಇಪ್ಪತ್ತ ಐದನೆಯ ಅಧ್ಯಾಯವಾಗಿದೆ. ಋಭು ಮಹಾಮುನಿಯು ನಿದಾಘಮುನಿಯನ್ನು ಕುರಿತು ಮುಂದುವರಿದು ಹೀಗೆ ನುಡಿದನು. ಎಲೈ ನಿದಾಘಮುನಿಯೇ, ಈಗ ಸರ್ವಲೋಕ ಪ್ರಕಾಶಕವಾದ ಸರ್ವತ್ರ ಪ್ರಸಿದ್ಧವಾದ ಆತ್ಮಸ್ವರೂಪವನ್ನು ನಿರೂಪಿಸುವೆನು. ಆತ್ಮನು ಸರ್ವಸ್ವರೂಪನು, ಜನನಾದಿಗಳಿಲ್ಲದೆ ಆತನು ಸದಾ ಸಿದ್ಧನು, ಎಲ್ಲೆಡೆಯಲ್ಲೂ ಹರಡಿರುವವನು. ಆ ಬ್ರಹ್ಮನೇ ನಾನು, ಆ ಆತ್ಮನೇ ನಾನು, ಆ ಚೈತನ್ಯವೇ ನಾನು, ಆ ಚೈತನ್ಯವೇ ಈ ಜಗತ್ತು ಎಂದು ನಿಶ್ಚಯಿಸಿ ಆತ್ಮಾನುಸಂಧಾನ ಮಾಡು. ವಾಕ್ಕು ಮನಸ್ಸುಗಳಿಗೆ ಅಗೋಚರವಾದ ಚೈತನ್ಯ ಪ್ರಕಾಶವೋ ನಾನು, ಪರಬ್ರಹ್ಮವಾದ ಚೈತನ್ಯವೇ ನಾನು. ಎಲ್ಲ ಸ್ಥಾನಗಳು ಚೈತನ್ಯವೇ, ಸ್ಥೂಲ ದೇಹವೂ ಚೈತನ್ಯವೇ, ಸೂಕ್ಷ್ಮ ದೇಹವೂ ಚೈತನ್ಯವೇ, ಕಾರ್ಯಕಾರಣಗಳು ಚೈತನ್ಯವೇ. ಆ ಚೈತನ್ಯ ಸ್ವರೂಪವೇ ನಾನು. ಕಾರಣ ದೇಹವು ಚೈತನ್ಯವೇ, ಬುದ್ಧಿಯು ಚೈತನ್ಯಕ್ಕಿಲ್ಲ, ಚೈತನ್ಯವೇ ಬುದ್ಧಿಯು. ಬ್ರಹ್ಮವಸ್ತುವು ಇದೆ ಎನ್ನುವುದು ಸತ್ಯ, ಬ್ರಹ್ಮವಸ್ತುವಿಲ್ಲ ಎನ್ನುವುದು ಇಲ್ಲ. ನಾನೇ ಬ್ರಹ್ಮನು ಎಂಬ ಅಖಂಡವಾದ ಭಾವನೆಯು ಉತ್ತಮ ಅಧಮ ಮಧ್ಯಮ ಭಾವನೆಗಳು ಚೈತನ್ಯವೇ. ದೇಹವು ಚೈತನ್ಯಕ್ಕಿಲ್ಲ, ಸೂಕ್ಷ್ಮ ದೇಹವು ಚೈತನ್ಯವೇ. ಸರ್ವ ಕಾರಣವಾದ ಚೈತನ್ಯವೇ ನಾನು, ಜಡ ಬುದ್ಧಿಯಿಲ್ಲದ ಚೈತನ್ಯವೇ ನಾನು. ಇದೇ ಇಲ್ಲ ಎನ್ನುವ ವ್ಯವಹಾರಗಳಾವುವೂ ಇಲ್ಲ. ಚೈತನ್ಯ ಸ್ವರೂಪನಾದ ನಾನೋರ್ವನೇ ಇರುವವನು. ಚೈತನ್ಯವನ್ನು ಬಿಟ್ಟು ಯಾವ ಆಕಾರ ವಸ್ತುವೂ ಇಲ್ಲವೇ ಇಲ್ಲ, ಎಲ್ಲವೂ ಇಲ್ಲ. ಚೈತನ್ಯ ಮೂರ್ತಿಯಾದ ನಾನೋರ್ವನೇ ಇರುವವನು. ಅನ್ವಯ ವ್ಯತಿರೇಕಗಳೆಂಬ ವಸ್ತು ನಿರ್ಣಾಯಕ ಕಾರಣಗಳು, ಆದಿ ಮಧ್ಯ ಅಂತ್ಯಗಳು, ದೋಷಗಳು ಇವೆಲ್ಲವೂ ಚೈತನ್ಯವೇ. ಆ ಚೈತನ್ಯವೇ ನಾನು. ಸತ್ಯ ಅಸತ್ಯ ಕಾರ್ಯ ಕಾರಣ ಕರ್ತೃಗಳು ಇವಾವುವೂ ಇಲ್ಲವೇ ಇಲ್ಲ. ಇದೆ ಎಂದು ಹೇಳುವ ವಸ್ತುಗಳೆಲ್ಲ ಅಸತ್.
ಅಶುದ್ಧ ಶುದ್ಧ ಅದ್ವೈತ ದ್ವೈತ ಏಕ ಅನೇಕ ಇವಾವುವೂ ಇಲ್ಲವೇ ಇಲ್ಲ. ಚೈತನ್ಯ ರೂಪನಾದ ವ್ಯಾಪಕನಾದ ನಾನೋರ್ವನೇ ಇರುವವನು. ಅಸತ್ಯ ಸತ್ಯ ಅಭೇದ ಭೇದ ಉಚ್ಚ ನೀಚ ಭೂತ ಭವಿಷ್ಯ ವರ್ತಮಾನಗಳು ಮೋಹ ಜ್ಞಾನಗಳು ಸಮತೆ ವಿಷಮತೆಗಳು ಇವಾವುವೂ ಇಲ್ಲ. ಕ್ಷಣ ಲವ ಮಿಂಚು ತ್ವಂಪದ ತತ್ಪದ ಇವಾವುವೂ ಇಲ್ಲ. ನಾನೋರ್ವನೇ ಇರುವವನು. ತತ್ವಮಸಿ ಎನ್ನುವಲ್ಲಿನ ನೀನು ಎನ್ನುವ ಅರ್ಥವು, ಅದು ಅಂದರೆ ಪರಮಾತ್ಮ ಎನ್ನುವ ಅರ್ಥವು, ಅವೆರಡರ ಐಕ್ಯವೂ ಸಹ ನಾನೇ. ನನ್ನ ಹೊರತು ಏನೇನೂ ಇಲ್ಲ, ಯಾವುದೂ ಇಲ್ಲ. ಆನಂದ ಪರಮಾನಂದ ಸರ್ವಾನಂದ ಮಹತ್ವ ಇವೆಲ್ಲವೂ ನಾನೇ. ನನ್ನ ಹೊರತು ಯಾವುದೂ ಇಲ್ಲ. ನಾನು ಬ್ರಹ್ಮ, ಇದೆಲ್ಲವೂ ಬ್ರಹ್ಮ, ಸುಖವು ಬ್ರಹ್ಮ, ಓಂಕಾರವು ಬ್ರಹ್ಮ, ಎಲ್ಲವೂ ಬ್ರಹ್ಮ. ಬ್ರಹ್ಮ ವಸ್ತುವಿನ ಹೊರತು ಯಾವುದೂ ಇಲ್ಲ. ವಿಷ್ಣುವು ಬ್ರಹ್ಮ, ಶಿವನು ಬ್ರಹ್ಮ, ಬ್ರಹ್ಮದೇವನು ಬ್ರಹ್ಮ, ನಾನು ಬ್ರಹ್ಮ, ಎಲ್ಲವೂ ಬ್ರಹ್ಮ. ಬ್ರಹ್ಮ ವಸ್ತುವಿನ ಹೊರತಾಗಿ ಏನೂ ಇಲ್ಲ. ಕಿವಿಯು ಬ್ರಹ್ಮ, ಶಬ್ದವು ಬ್ರಹ್ಮ, ಪದವು ಬ್ರಹ್ಮ, ಪರಮ ಪದವು ಬ್ರಹ್ಮ. ಬ್ರಹ್ಮ ವಸ್ತುವಿನ ಹೊರತಾಗಿ ಏನೂ ಇಲ್ಲ. ನಾನೇ ಆ ಬ್ರಹ್ಮ ವಸ್ತುವು. ಸ್ಪರ್ಶವು ಬ್ರಹ್ಮ, ನೀನು ಬ್ರಹ್ಮ, ಬ್ರಹ್ಮನೇ ನೀನು. ನಿನ್ನ ಹೊರತು ಯಾವ ವಸ್ತುವೂ ಇಲ್ಲ. ಕಣ್ಣಿನಿಂದ ಬ್ರಹ್ಮ ವಸ್ತುವಿನ ಸಾಕಾರ ರೂಪವನ್ನೇ ನೋಡಬೇಕು. ಬ್ರಹ್ಮ ವಸ್ತುವಿನ ಹೊರತು ಏನೂ ಇಲ್ಲ. ನಾನೇ ಬ್ರಹ್ಮ ವಸ್ತುವು. ಸತ್ಯ ಜ್ಞಾನಾನಂದ ಸ್ವರೂಪವಾದ ಬ್ರಹ್ಮ ವಸ್ತುವೇ ಯಾವಾಗಲೂ ಇರುವುದು, ಇನ್ನಾವುದೂ ಇಲ್ಲ. ಆ ಬ್ರಹ್ಮ ವಸ್ತುವೇ ನಾನು. ನಾನು ಜ್ಞಾನಮಯವಾದ ಆನಂದ ಸ್ವರೂಪನು. ಈ ಜಗತ್ತೆಲ್ಲವೂ ನಾನೇ, ಎಲ್ಲವೂ ಬ್ರಹ್ಮ ವಸ್ತುವೇ. ಆ ಬ್ರಹ್ಮ ವಸ್ತುವೇ ನಾನು. ನನ್ನ ಹೊರತು ಏನೇನೂ ಎಲ್ಲವೂ. ಜಗತ್ತಿನ ವಸ್ತುವೆಲ್ಲವೂ ಬ್ರಹ್ಮವೇ. ಆ ಬ್ರಹ್ಮ ವಸ್ತುವೇ ನಾನು. ಬ್ರಹ್ಮ ವಸ್ತುವಿನ ಹೊರತು ಯಾವುದೂ ಇಲ್ಲ. ಆದುದರಿಂದ ನನ್ನ ಹೊರತು ಏನೂ ಇಲ್ಲ.
ಈ ವಿಷಯದಲ್ಲಿ ಸಂಶಯವಿಲ್ಲ. ಜ್ಞಾನಮಯವಾದ ಆನಂದ ಸ್ವರೂಪವು ನಾನು. ಈ ಜಗತ್ತೆಲ್ಲವೂ ನಾನೇ. ನಾನೇ ಬ್ರಹ್ಮವಸ್ತುವು. ಬ್ರಹ್ಮವಸ್ತುವಿನ ಹೊರತು ಯಾವುದೂ ಇಲ್ಲ. ಈ ಜಗತ್ತಿನ ಸಣ್ಣ ದೊಡ್ಡ ವಸ್ತುಗಳೆಲ್ಲವೂ ಬ್ರಹ್ಮವೇ. ಆ ಬ್ರಹ್ಮ ವಸ್ತುವೇ ನಾನು. ಆದುದರಿಂದ ನನ್ನ ಹೊರತು ಯಾವ ವಸ್ತುವೂ ಇಲ್ಲ. ವಾಕ್ಕಿನಿಂದ ಹೇಳುವಂತಹ ಹೆಸರೆಲ್ಲವೂ, ಮನಸ್ಸಿನಿಂದ ಯೋಚಿಸುವುದೆಲ್ಲವೂ ಬ್ರಹ್ಮವಸ್ತುವೇ. ಬ್ರಹ್ಮವಸ್ತುವಿನ ಹೊರತಾಗಿ ಏನೂ ಇಲ್ಲ. ಕಾರಣಗಳಿಂದ ಆಗುವ ಕಾರ್ಯಗಳು, ಉದಾಸೀನವಾಗಿರುವಿಕೆ, ಶರೀರದಿಂದ ಅನುಭವಿಸುವುದು, ಇಂದ್ರಿಯಗಳಿಂದ ಭೋಗಿಸುವುದು, ಇವೆಲ್ಲವೂ ಬ್ರಹ್ಮವಸ್ತುವೇ. ಬ್ರಹ್ಮವಸ್ತುವಿನ ಹೊರತು ಏನೂ ಇಲ್ಲ. ಆ ಬ್ರಹ್ಮವೇ ನಾನು. ವೇದಗಳಲ್ಲಿ ಹೇಳುವ ಕರ್ಮಗಳು, ಶಾಸ್ತ್ರ ಸಿದ್ಧಾಂತಗಳು, ಗುರೂಪದೇಶ ಸಾರಗಳು, ಶುದ್ಧಾಶುದ್ಧ ಸಂಶೋಧನಗಳು, ಕಾಮಕ್ರೋಧಾದಿಗಳ ಅನುಭವವು, ದೇವಪೂಜಾ ಭಾವನೆಗಳು ಸಹ ಬ್ರಹ್ಮವಸ್ತುವೇ. ಜೀವನ್ಮುಕ್ತನೆಂದು ಕಲ್ಪಿಸುವುದು, ವಿದೇಹ ಕೈವಲ್ಯವೆಂದು ಕಲ್ಪಿಸುವುದು, ಬ್ರಹ್ಮನೇ ಜೀವನೆಂದು ಸಮರ್ಥಿಸುವುದು, ಈತನು ಬ್ರಹ್ಮವಿತ್ತುಗಳಲ್ಲಿ ಉತ್ತಮನೆಂದು ಹೇಳುವುದು, ಇವೆಲ್ಲವೂ ಬ್ರಹ್ಮವಸ್ತುವೇ. ಅಧಮನೆಂಬ ಕಲ್ಪನೆ, ಉತ್ತಮನೆಂಬ ಕಲ್ಪ ಭಾವನೆ, ಬ್ರಹ್ಮನೇ ನಾನೆಂಬ ಕಲ್ಪನೆ, ಚೈತನ್ಯವೇ ನಾನೆಂಬ ಭಾವನೆ, ಇವೆಲ್ಲವೂ ಇಲ್ಲವೇ ಇಲ್ಲ. ಬ್ರಹ್ಮವೇ ಇರುವುದು. ಸರ್ವವೂ ಬ್ರಹ್ಮನೇ. ಮಹಾವಿದ್ಯೆ, ಮಹಾಮಾಯೆ, ಮಹಾಶೂನ್ಯ, ಮಹಾಚಿತ್ತಗಳೆಂದು ಕಲ್ಪಿಸುವುದೆಲ್ಲವೂ ಅಸತ್ಯ. ಬ್ರಹ್ಮ ವಸ್ತು ಒಂದೇ ಸತ್ಯ. ಮಹಾಲೋಕ, ಮಹಾಚಿತ್ತ, ಮಹಾಸತ್ಯ, ಮಹಾರೂಪ, ಈ ಕಲ್ಪನೆಗಳೆಲ್ಲವೂ ಅಸತ್ಯ. ಇವೆಲ್ಲವನ್ನು ಕಲ್ಪಿಸುವ ಚಿತ್ತವಾಗಲಿ ಮನವಾಗಲಿ ಇಲ್ಲವೇ ಇಲ್ಲ. ಎಲ್ಲವೂ ಬ್ರಹ್ಮ ವಸ್ತುವೇ. ಆ ಬ್ರಹ್ಮ ವಸ್ತುವೇ ನಾನು. ಭೇದವೆಲ್ಲವೂ ಮನಸ್ಸಿನ ಬರಿಯ ಕಲ್ಪನಾ ರೂಪವು. ಮನಸ್ಸಿನ ಭೇದ ಕಲ್ಪನೆಯಿಂದಲೇ ಎಲ್ಲ ದುಃಖಗಳು ಬರುವವು.
ವಸ್ತುತಃ ನಾನು ಚೈತನ್ಯ ಸ್ವರೂಪನು. ಮೂರು ಲೋಕಗಳು ಚೈತನ್ಯ ಸ್ವರೂಪವೇ. ವಾಕ್ಕುಗಳೆಲ್ಲವೂ, ಜಪಗಳೆಲ್ಲವೂ, ಮಾನಸಿಕವಾದ ಮಿಕ್ಕ ಕ್ರಿಯೆಗಳೆಲ್ಲವೂ ಸಹ ಬ್ರಹ್ಮವಸ್ತುವೇ. ಎಲ್ಲವೂ ಇಲ್ಲ ಎನ್ನುವ ಮಂತ್ರವು ಜೀವ ಬ್ರಹ್ಮರ ಸ್ವರೂಪವನ್ನು ವಿವರಿಸುವ ನಿಜವಾದ ಮಂತ್ರವು. ಎಲ್ಲವೂ ಬ್ರಹ್ಮವಸ್ತುವೇ ಎನ್ನುವ ಮಂತ್ರವು ಮಂತ್ರಗಳಲ್ಲೆಲ್ಲ ಉತ್ತಮೋತ್ತಮವಾದ ಮಂತ್ರವು. ವಾಗಾದಿ ಇಂದ್ರಿಯಗಳಿಗೆ ವಿಷಯವಾದ ಸದ್ವಸ್ತುವು ಇಲ್ಲ ಹಾಗೆ ಎನ್ನುವ ಮಂತ್ರವೇ ಮಹಾಮಂತ್ರವು. ಎಲ್ಲವೂ ಬ್ರಹ್ಮವಸ್ತುವು ಎನ್ನುವುದೇ ಪರಮ ಪದವು. ಎಲ್ಲವೂ ಬ್ರಹ್ಮವಸ್ತುವೇ ಎನ್ನುವ ನಿಶ್ಚಯವೇ ಮಹಾದೇವನ ಕೀರ್ತನೆಯು. ಎಲ್ಲವೂ ಬ್ರಹ್ಮವಸ್ತುವೇ ಎನ್ನುವ ನಿಶ್ಚಯವು ಶಿವಪೂಜೆಗೆ ಸಮನಾದುದು. ಎಲ್ಲವೂ ಬ್ರಹ್ಮವಸ್ತುವೇ ಎನ್ನುವ ನಿಶ್ಚಯವೇ ಪರಮ ಪದವು. ಎಲ್ಲವೂ ಬ್ರಹ್ಮವಸ್ತುವು ಎನ್ನುವ ನಿಶ್ಚಯವೇ ಎಲ್ಲ ಅನುಭವಗಳ ಮೊತ್ತವು ಮತ್ತು ಸಾರವು. ಎಲ್ಲವೂ ಬ್ರಹ್ಮವಸ್ತುವೇ ಎನ್ನುವ ನಿಶ್ಚಯವು ಸಕಲ ಕಲ್ಯಾಣಗಳನ್ನು ಹೆಚ್ಚಿಸುವುದು. ಎಲ್ಲವೂ ಬ್ರಹ್ಮವಸ್ತುವು ಎನ್ನುವ ನಿಶ್ಚಯವು ಎಲ್ಲ ದುಃಖಗಳನ್ನು ಹೋಗಲಾಡಿಸುವುದು. ಎಲ್ಲವೂ ಬ್ರಹ್ಮವಸ್ತುವೇ ಎಂಬ ಅನುಭವವೇ ಜನನ ಮರಣಗಳನ್ನು ತಪ್ಪಿಸುವುದು. ಎಲ್ಲವೂ ಬ್ರಹ್ಮವಸ್ತುವು ಎಂಬ ನಿಶ್ಚಯವೇ ಸಾಕ್ಷಾತ್ ಮಹಾದೇವನು. ಎಲ್ಲವೂ ಬ್ರಹ್ಮವಸ್ತುವು ಎನ್ನುವ ನಿಶ್ಚಯವು ಕಾಲದ ಸತ್ತೆಯನ್ನು ಅಲ್ಲಗಳೆಯುವುದು. ಎಲ್ಲವೂ ಬ್ರಹ್ಮವಸ್ತುವು ಎನ್ನುವ ನಿಶ್ಚಯವು ಮಹಾದೇವನ ಸ್ವರೂಪವು. ನಾನು ಜಡ ಬುದ್ಧಿಗಳಿಲ್ಲದವನು, ಕೇವಲ ಬ್ರಹ್ಮ ಸ್ವರೂಪನು, ಸರ್ವಸ್ವರೂಪನು, ಎಲ್ಲವೂ ಬ್ರಹ್ಮಸ್ವರೂಪವೇ ಎಂಬುದನ್ನು ಮುಖ್ಯವಾಗಿ ತಿಳಿಯಬೇಕು. ಇದು ಎನ್ನುವ ವಸ್ತುವೆಲ್ಲವೂ ಬ್ರಹ್ಮವೇ. ಆ ಬ್ರಹ್ಮ ವಸ್ತುವೇ ನಾನು ಎನ್ನುವುದರಲ್ಲಿ ಸಂಶಯವಿಲ್ಲ. ನರಕವು ದುಃಖವು, ಸ್ವರ್ಗವು ಸುಖವು ಎನ್ನುವುದೆಲ್ಲವೂ ಬರಿಯ ತಪ್ಪು ತಿಳುವಳಿಕೆಗಳು, ಬರಿಯ ಭ್ರಾಂತಿ. ಬ್ರಹ್ಮದೇವ, ವಿಷ್ಣು, ಶಿವರೆನ್ನುವ ಕಲ್ಪನೆಯೂ ಸಹ ಭ್ರಾಂತಿಯು. ಅದರಂತೆ ವಿರಾಟ್ ಪುರುಷ, ದೇವೇಂದ್ರ, ಚಕ್ರವರ್ತಿ, ಸೂರ್ಯಾತ್ಮ ಎಂಬ ಕಲ್ಪನೆಗಳು ಭ್ರಾಂತಿಯೇ. ದೇವತೆಗಳು, ಅವರ ಕಾರ್ಯಗಳು, ಸೂರ್ಯ ಚಂದ್ರರ ಆಕಾಶ ಭ್ರಮಣ, ಮುನಿಗಳು, ಮನುಗಳು, ಸಿದ್ಧರು ಇವರೆಲ್ಲರೂ ಬರಿಯ ಭ್ರಾಂತಿಯೇ. ದೇವಾಸುರರು, ಅವರ ಯುದ್ಧಗಳು, ವಿಷ್ಣುವಿನ ಅವತಾರಗಳು, ಅವುಗಳ ಚರಿತಗಳು ಇವೆಲ್ಲವೂ ಬರಿಯ ಭ್ರಾಂತಿಯ ಕಲ್ಪನೆಗಳು. ಬ್ರಹ್ಮದೇವನ ಸೃಷ್ಟಿ ಕಾರ್ಯಗಳು, ರುದ್ರನ ಸಂಹಾರ ಕಾರ್ಯ, ಹದಿನಾಲ್ಕು ಲೋಕಗಳು ಎನ್ನುವುದೆಲ್ಲವೂ ಬರಿಯ ಭ್ರಾಂತಿ. ವರ್ಣ ಮತ್ತು ಆಶ್ರಮ ಇವುಗಳ ವಿಭಾಗ, ಬ್ರಹ್ಮ, ವಿಷ್ಣು, ಶಿವ, ರುದ್ರ ಇವರ ಉಪಾಸನೆ ಇವುಗಳೆಲ್ಲವೂ ಬರಿಯ ಭ್ರಾಂತಿ. ತಂತ್ರಗಳು, ಯಂತ್ರ ಮಂತ್ರಗಳು ಇವೆಲ್ಲವೂ ಭ್ರಾಂತಿಯೇ. ವಾಕಿಗೆ ಅಗೋಚರವಾದ ಬ್ರಹ್ಮ ವಸ್ತುವೇ ಬ್ರಹ್ಮ ವಸ್ತುವೇ ಇವೆಲ್ಲವೂ. ಎಲ್ಲವೂ ಬ್ರಹ್ಮ ವಸ್ತುವೇ ಎನ್ನುವುದೂ ಇಲ್ಲ. ನಾನೇ ಚೈತನ್ಯ ಬ್ರಹ್ಮ ಸ್ವರೂಪನು ಎಂದು ತಿಳಿದುಕೊಂಡು ಎಲ್ಲವನ್ನು ಅನುಸಂಧಾನ ಮಾಡು, ಸದ್ಯ ಮುಕ್ತನಾಗುವೆ. ಅಲ್ಲದೆ ನಾನು ಇಷ್ಟು ಹೊತ್ತು ಹೇಳಿದ ಯಾವ ವಿಷಯವೂ ಇಲ್ಲ. ಬ್ರಹ್ಮವಸ್ತು ಒಂದೇ ಇರುವುದು, ಅದೇ ನೀನು ಎಂದು ದೃಢವಾಗಿ ತಿಳಿಯುವವನಾಗುವೆ. ದೃಢವಾದ ಬ್ರಹ್ಮ ನಿಶ್ಚಯವೇ ಮುಕ್ತಿಗೆ ಮುಖ್ಯ ಕಾರಣವು. ಕೊನೆಗೆ ಆ ನಿಶ್ಚಯವೂ ಲಯವಾಗಿ ಸ್ವಸ್ವರೂಪ ಒಂದೇ ಆವಿರ್ಭವಿಸುವುದು. ಶಿವನ ಹೊರತಾಗಿ ಕಾಣುವ ಜಗತ್ತೆಲ್ಲವೂ ಬರಿಯ ಶಬ್ದದ ಕಲ್ಪನೆಯಾಗಿದ್ದು, ದುಃಖದಿಂದ ತುಂಬಿರುವ ಇಂತಹ ಜಗತ್ತು ಸಮುದ್ರದಲ್ಲಿ ಉಪ್ಪಿನ ಚೂರು ಕರಗಿ ಹೋಗುವಂತೆ ಆ ಪರಮೇಶ್ವರನಲ್ಲಿ ಸಂಪೂರ್ಣವಾಗಿ ಕರಗಿ ಹೋಗುವುದು. ಪಂಚಭೂತಗಳು, ಇಂದ್ರಿಯಗಳು, ಮನಸ್ಸು, ಮಾತು ಇವೆಲ್ಲವೂ ಪರಾಪರ ವಸ್ತುವೆನಿಸಿದ ಪರಶಿವನಲ್ಲಿ ಲಯವಾಗಿ ಶಿವೈಕ್ಯವನ್ನು ಹೊಂದುವವು. ಕಣ್ಣಿಗೆ ಕಾಣುವ ಈ ಜಗತ್ತೆಲ್ಲವೂ ಶಿವನಲ್ಲಿ ಅಂತರ್ಭಾವ ಹೊಂದುವುದು ಎಂದು ಹೇಳಿದ ಋಭುಸೂಕ್ತಿಯನ್ನು ಸೂತರು ಶೌನಕಾದಿಗಳಿಗೆ ವಿವರವಾಗಿ ಶ್ರುತಪಡಿಸಿದರು. ಇದು ಶ್ರೀ ಶಿವರಹಸ್ಯದ ಆರನೆಯ ಅಂಶದಲ್ಲಿ ಇಪ್ಪತ್ತೈದನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.